ಹಾಯ್, ಹೆಲೋ, ನಮಸ್ತೆ. ಈಗ ನಾವು ಮನಾಲಿಲಿ ಬಂದಿದ್ದೀವಿ. ಸ್ನೋ ಮೇಲೆ ನಡೀತಾ ಇದ್ದೀವಿ ಈಗ. ಇದು ನನಗೆ ಡ್ರೀಮ್ ಕಮ್ ಟ್ರೂ ಆಗಿದೆ. ತುಂಬ ಚೆನ್ನಾಗಿದೆ ಜಾಗ, ಎಲ್ಲರೂ ಬಂದು ನೋಡೋ ಅಂಥದ್ದು ಇದು ಜಾಗ. ಕಾಶ್ಮೀರಲ್ಲಿ ಮಣ್ಣಿನ ಮೇಲೆ ಸ್ನೋ ಇರೋದು. ಸೊ ಅಲ್ಲಿ ಗ್ರೀನರೀಸ್, ಪ್ಲಾಂಟ್ಸ್, ಟ್ರೀಸ್, ಹೂಗಳೆಲ್ಲ ಇದೆ.
ಹ್ಞೂ
ಆದರೆ ಮನಾಲಿಲಿ ಬಂಡೆ ಮೇಲೆ ನೀವು ನೋಡ್ಬೋದು, ಇಲ್ಲಿ ಬಂಡೆ ಮೇಲೆ ಸ್ನೋ ಇರೋದು.
ಹ್ಞೂ
ಹಾಗಾಗಿ ಇಲ್ಲಿ ಗ್ರೀನರೀಸ್ ಆಗಲಿ ಹುಲ್ಲಾಗ್ಲಿ ಏನೂ ಇಲ್ಲ.
ಹ್ಞೂ
ಅದೇ ಕಾಶ್ಮೀರಲ್ಲೂ ಚೆನ್ನಾಗಿದೆ, ಮನಾಲಿನೂ ಚೆನ್ನಾಗಿದೆ, ಎಲ್ಲ ಪ್ಲೇಸಸ್ಸು ಚೆನ್ನಾಗಿದೆ.
ಹ್ಞೂ ನಮ್ಮ ಇಂಡಿಯಾದ over all
India over all ಅದು ಗಾಡ್ ಗಿಫ್ಟ್ ಅದು ನೇಚರಲ್ಲಿ ಎಲ್ಲ ಕಡೆನೂ ಚೆನ್ನಾಗಿದೆ.
ಹ್ಞೂ ಹ್ಞೂ
ಇಲ್ಲಿ ಕಾಶ್ಮೀರ ಮತ್ತೆ ಮನಾಲಿ ಬಂದ್ರೆ ಸ್ನೋ ನೋಡ್ಬೋದು. ಮಿಡಲ್ ಆಫ್ ಇಂಡಿಯಾ ಬಂದ್ರೆ ಅಗ್ರಿಕಲ್ಚರಲ್ ಲ್ಯಾಂಡ್ ನೋಡ್ಬೋದು ನೀವು.
ಹ್ಞೂ
ಇನ್ನು ಸೌತ್ ಇಂಡಿಯಾ ಬಂದ್ರೆ ಕೋಸ್ಟಲ್ ಏರಿಯಾ, ಸಮುದ್ರ ತೀರಗಳು ನೋಡ್ಬೋದು.
ಹ್ಞೂ
ರಾಜಸ್ಥಾನಲ್ಲಿ ಡೆಸರ್ಟ್ಸ್ ನೋಡ್ಬೋದು.
ಹ್ಞೂ
ಸೊ ಓವರ್ ಆಲ್ ನಮ್ಮ ಇಂಡಿಯಾದ ಅದೊಂದು ಬ್ಯೂಟಿಫುಲ್ ಇಂಡಿಯಾ ಅದು. ಅದು ನಮ್ಮ ನೇಚರ್ ಅನ್ನೋದು ಏನಿದೆ ಅದನ್ನ ಕಾಪಾಡ್ಕೋಬೇಕು. ಇವನ್ ನೆಕ್ಸ್ಟ್ ಜನ್ರೇಷನ್ ಅವರು ನೋಡ್ಬೇಕು ಅದನ್ನ. ಸೊ ನಾವ್ ಇದನ್ನ ತುಂಬಾ ಸೇಫ್ಟಿಯಾಗಿ ನೋಡ್ಕೋಬೇಕು ಅನ್ನೋದು ನಮ್ ಜವಾಬ್ದಾರಿ ಅದು. ಖುಷಿ ಆಗುತ್ತೆ ನೋಡಕ್ಕೆ.
Okay, bye.
Okay, bye. ಬೆಟ್ಟದಿಂದ ನೀರು ಹರಿದು ಬರ್ತಾ ಇದೆ ಇಲ್ಲಿ.
ನೋಡಿಲ್ಲಿ ಈ ಈ ನೀರೆಲ್ಲನೂ ಹಿಮ ಆಗಿ, ಅಂದರೆ ಮಂಜುಗಡ್ಡೆ ಆಗಿ ಫುಲ್ ಕವರ್ ಆಗ್ಬಿಟ್ಟಿದೆ. ಒಳಗಡೆಗೆ ಮತ್ತೆ ನೀರು ಹರಿದು ಹೋಗ್ತಾ ಇದೆ. ಇಲ್ಲಿ ಯಾರು ಹೋಗ್ಬಾರ್ದು ಅಂದ್ಬಿಟ್ಟು ನೋಡಿ ಈ ಥರ ಗ್ರೇ ಬಾರ್ಡ್ರ್ ಹಾಕಿದ್ದಾರೆ ಇಲ್ಲಿ, ಏನಕ್ಕಂದ್ರೆ ಕುಸ್ದೋಗುತ್ತೆ ಅಂತ. ನೋಡಿ, ನೀರು ಹಂಗೋಗಿ ಇಲ್ಲಿಂದ ಹೋಗಿ ನೋಡಿ ಇಲ್ಲಿ ಎಕ್ಸಿಟ್ ಆಗ್ತದೆ. ಅಲ್ಲಿ ಮುಂದೆ ಹೋಗಿ ಅಲ್ಲೊಂದು ನದಿ ಇದೆ, ಚಿಕ್ಕ ನದಿ, ಅಂದರೆ ಜರಿ, ಅಲ್ಲಿ ಸೇರ್ಕೊತಾ ಇದೆ ಅದು. ಮಗಳೇ, ನೀರು ಹಂಗೆ ತುಂಬ ಬಿಸಿ ಇದೆಯಾ, ಕೋಲ್ಡ್ ಇದೆಯಾ?
ತುಂಬಾ ಕೋಲ್ಡ್ ಇದೆ.
ಎಷ್ಟು ಕೋಲ್ಡ್ ಇದೆ? ಫ್ರಿಡ್ಜ್ ವಾಟರ್ಗಿಂತ ಕ್ಲೋ ಕೋಲ್ಡ್ ಇದೆಯಾ?
ಹೌದು, ಅದಕ್ಕೆ ಅದು ಅಷ್ಟು ಗಟ್ಟಿ ಆಗಿರೋದು.
ಹಾಂ ಹಾಂ
ಐಸ್ ಆಗಿದೆ ನೀರು,
ಹಾಂ ಹಾಂ ಓಕೆ ಓಕೆ.
ಸಖತ್ ಕೋಲ್ಡ್ ಇದೆ.
ನೋಡಿ, ಈಗ ಏಪ್ರಿಲ್ ತಿಂಗಳಲ್ಲೇ ಇಷ್ಟೊಂದು ಕೋಲ್ಡ್ ಇದೆ ಅಂದರೆ ಇನ್ನು ನವೆಂಬರ್ ಡಿಸೆಂಬರ್ಲಿ ಹೆಂಗಿರ್ಬೋದು? ಯಾವ ಟೈಮಲ್ಲಿ ಪ್ಲ್ಯಾನ್ ಮಾಡ್ಕೋಬೇಕು ಇದಕ್ಕೆ?
ಆ, ಇಲ್ಲೆಲ್ಲ ಬರಕ್ಕೆ ಸಮ್ಮರ್ ಎಲ್ಲಾನು ನೋಡಿದೆ. ಏಪ್ರಿಲ್ ಜೂನ್ ಟೈಮಲ್ಲಿ ಬಂದ್ರೆ ತುಂಬಾ ಚೆನ್ನಾಗಿರುತ್ತೆ. ವ್ಯೂ ಪಾಯಿಂಟ್ಸ್ ಎಲ್ಲ ತುಂಬಾ ಚೆನ್ನಾಗಿ ನೋಡ್ಬೋದು ನೀವು.
ಹ್ಞೂ
ಇನ್ನು ಸೆಪ್ಟೆಂಬರ್ ಆ ಟೈಮಲ್ಲಿ ಬಂದ್ರೆ ಸ್ನೋ ಫಾಲ್ಸ್ ಇಂದ ಅಷ್ಟೆಲ್ಲ ನೋಡಕ್ ಆಗಲ್ಲ, ಬರೀ ಫಾಗ್ಸ್ ತುಂಬ ತುಂಬಿಕೊಂಡಿರುತ್ತೆ.
ಬರೀ ಫಾಗ್ ತುಂಬ್ಕೊಂಡಿರುತ್ತೆ.
ಸೊ ಆದಷ್ಟು ಈ ಟೈಮಲ್ಲಿ ಬರೋಕ್ಕೆ ನೋಡಿದ್ರೆ ತುಂಬಾ ಚೆನ್ನಾಗಿರುತ್ತೆ.
ಹಾಂ, ನಿನ್ನ ನಿನ್ನ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು?
ತುಂಬಾ ಚೆನ್ನಾಗಿದೆ.
ಹಾಂ
ಫಸ್ಟ್ ಟೈಮ್ ಸ್ನೋ ನೋಡ್ತಾ ಇರೋದು, ಒಳ್ಳೆ ಎಕ್ಸ್ಪೀರಿಯನ್ಸು.
ಹಾಂ
ಖುಷಿ ಆಗ್ತಾ ಇದೆ ಇದೆಲ್ಲ ನೋಡಕ್ಕೆ.
ನಮ್ಮ ಕಾಶ್ಮೀರಕ್ಕೂ ಇಲ್ಲಿ ಮನಾಲಿಗೂ ಏನು ಡಿಫ್ರೆನ್ಸ್ ಅಂದರೆ, ಕಾಶ್ಮೀರದಲ್ಲಿ ಮಣ್ಣಿದೆ. ಆ ಮಣ್ಣಿರೋದ್ರಿಂದ ಅಲ್ಲಿ ಗಾರ್ಡನ್ನು, ಪಾರ್ಕು, ಮರಗಳು ಇವೆಲ್ಲ ಇದೆ. ಇಲ್ಲಿ ಮನಾಲಿಲಿ ಬರೀ ಕಲ್ಲು ಬಂಡೆಗಳು. ಆ ಕಲ್ಲು ಬಂಡೆಗಳಾಗಿರೋದ್ರಿಂದ ಇಲ್ಲಿ ಮಣ್ಣಿಲ್ವಲ್ಲ, ಇಲ್ಲಿ ಸ್ವಲ್ಪ ಹಸಿರು ಕಮ್ಮಿ. ಬಟ್ ಸ್ನೋ, ಐಸ್ ತುಂಬ ಇರ್ತವೆ, ಚೆನ್ನಾಗಿದೆ. ಅಂದರೆ ಕಾಶ್ಮೀರಕ್ಕೂ ಇಲ್ಲಿಗೂ ಏನು ವ್ಯತ್ಯಾಸ ಅನ್ನೋದಷ್ಟೇ. ಅಲ್ಲಿ ಮಣ್ಣಿರೋದ್ರಿಂದ ತುಂಬ ಗಾರ್ಡನ್ ಇದೆ. ಇಲ್ಲಿ ಮಣ್ಣಿಲ್ಲ, ಆ, ಬರೀ ಬ ಕಲ್ಲು ಬಂಡೆಗಳಿರೋದ್ರಿಂದ ಇಲ್ಲಿ ಹಸಿರು ಕಮ್ಮಿ ಇಲ್ಲಿ. ಬಟ್ ಕ್ಲೈಮೇಟು ಕೋಲ್ಡ್ ಎಲ್ಲ ಸೇಮೇ ಇದೆ.
ಇಷ್ಟು ಬಿಸಿಲಿದ್ರೂನು ಐಸ್ ಕರಗ್ತಾ ಇಲ್ಲ, ಅಷ್ಟು ಗಟ್ಟಿ ಇದೆ. ಮೆಲ್ಟೇ ಆಗ್ತಾ ಇಲ್ಲ, ಪುಡಿ ಆಗೋದು ಕಷ್ಟ ಇದೆ ಆ ಥರ. ಗ್ಲೌಸ್ ಇಲ್ಲದೆ ಹಿಡ್ಕೊಂಡ್ರೆ ಕೈ ತುಂಬಾ ಕುಳು ಕುಳು ಆಗುತ್ತೆ, ಅಷ್ಟು ಇದೆ.
ನೋಡಿ, ಇಲ್ಲಿ ರೋಡ್ ಸೈಡಲ್ಲೆಲ್ಲನೂ ಬರೀ ಹಿಮ ಹಿಮ ಬಂಡೆಗಳೇ ಇದೆ. ಅಂದರೆ ಏಪ್ರಿಲ್ ತಿಂಗಳಲ್ಲಿ ಬಿಸಿಲು ಟೈಮಲ್ಲೇ ಈ ಮಟ್ಟಕ್ಕೆ ಕಲ್ಲುಗಳಿದೆ. ಇನ್ನು ಅಕ್ಟೋಬರ್, ನವೆಂಬರ್, ಡಿಸೆಂಬರಲ್ಲಿ ಬಂದರೆ ತುಂಬ ಹಿಮ ಕಲ್ಲುಗಳೆಲ್ಲನೂ ರೋಡೆಲ್ಲ ಕವರ್ ಆಗಿರುತ್ತಂತೆ. ಆ, ರಸ್ತೆನ ಜೆ ಸಿ ಬಿಲಿ ಕ್ಲಿಯರ್ ಮಾಡಿ ಕೊಡ್ತಾರಂತೆ ನಮಗೆ. ಆ, ನೋಡಿ, ಈ ಹಿಮ ಹಿಮ ಬಂಡೆಗಳು ಈ ರೀತಿ ಕರಗಿ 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 ಹನಿ ಹನಿಯಾಗಿ ತೊಟ್ಟಿಕ್ಕಿ ಈ ನೀರೆಲ್ಲನೂ ಬೆಟ್ಟಗುಡ್ಡಗಳಿಂದ ಇಳಿದು ಕೆಳಗಡೆ ನದಿ ಸೇರುತ್ತೆ ಇದು. ನೋಡಿ, ಈ ರೀತಿ ಹನಿ ಹನಿಯಾಗಿ ಬೀಳ್ತಾ ಇರುತ್ತೆ ಇದು.